Welcome to Lakshmi kitchen. ಇವತ್ತು ಬಿದಿರುಕಳೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ.
ಇದು ಬಿದಿರುಕಳೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ವರ್ಷಕ್ಕೊಂದ್ಸತಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಪಲ್ಯ ಎಲ್ಲ ಮಾಡ್ತಾರೆ, ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಮತ್ತು ತರಕಾರಿಗಳು, ಇದಕ್ಕೇನೇನು ಬೇಕು ಎಲ್ಲ ತರಕಾರಿಗಳಿದೆ. ಬದನೆಕಾಯಿ, ಕ್ಯಾರೆಟ್, ಬೀನ್ಸು, ನೌಕೋಲು, ಹೀರೆಕಾಯಿ ಮತ್ತು ಕಾಳು. ಎಲ್ಲ ಕಾಳುಗಳನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಥರ ಕಾಳು ಹಾಕಿದ್ರೆ ತುಂಬ ಒಳ್ಳೆಯದು. ಮತ್ತು ಸೊಪ್ಪು, ಮಿಕ್ಸ್ ಸೊಪ್ಪು, ನುಗ್ಗೆ ಸೊಪ್ಪು, ಸ್ವಲ್ಪ ಮಿಕ್ಸ್ ದಂಟು ಇದು ಆ ಸೊಪ್ಪು ಇಟ್ಕೊಂಡಿದ್ದೀನಿ. ಮತ್ತು ರುಬ್ಬೋದಕ್ಕೆ ಎಲ್ಲ ಇಟ್ಕೊಂಡಿದ್ದೀನಿ. ಟೊಮೊಟೊ, ಶುಂಠಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವು ಮತ್ತು ತೆಂಗಿನಕಾಯಿ, ಈರುಳ್ಳಿ ಮತ್ತು ಗಸಗಸೆ, ಹುರುಗಡ್ಲೆ, ಇದು ಮೆಣಸು, ಸಾಸಿವೆ ಒಗ್ಗರಣೆಗೆ, ಸಾಂಬಾರು ಪುಡಿ, ಖಾರದ ಪುಡಿ ಮತ್ತು ಉಪ್ಪು, ಹಾಲು, ಇದಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿವಾಗ ಸ್ಟಾರ್ಟ್ ಮಾಡ್ತೀನಿ ಮಾಡೋದಕ್ಕೆ. ಈಗ ಮಿಕ್ಸ್ ಕಾಳೆಲ್ಲ ಹಾಕ್ತೀನಿ. ಹಾಕ್ಬಿಟ್ಟು ಇದನ್ನು ಒಂದು 4-5 ಸತಿ ಕೂಗಿಸ್ಕೋಬೇಕು. ಸತಿ ಕೂಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಇಲ್ಲ ಅಂದರೆ ಅದು ಸ್ವಲ್ಪ ಬೇಯೋದಿಲ್ಲ. ಹಾಕ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ಮತ್ತು ಇದನ್ನು ಕಾಳು ಹಾಕಿದ್ದೀನಿ. ಈಗ ಬಿದಿರುಕಳೆನೂ ಒಟ್ಟಿಗೆ ಹಾಕಿ ಕೂಗಿಸ್ಕೊಳ್ಳೋದು. ಎರಡು ಒಟ್ಟಿಗೆ ಹಾಕಿದ್ರೆ ಅದು ಎಲ್ಲನೂ ಚೆನ್ನಾಗಿ ಬೇಯ್ತದೆ. ಮತ್ತು ಮುಚ್ಚಳ ಹಾಕ್ಬಿಟ್ಟು ಕೂಗಿಸ್ಬಿಡೋಣ.
ನೆನೆಸಿರೋ ಕಾಳು ಬಿದ್ರು 4 ವಿಸಿಲ್ ಹಾಕಬೇಕು.
ಈಗ ನಾನು ರುಬ್ಬೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟಿಗೆ ತೆಂಗಿನಕಾಯಿ ಹಾಕೋತಿದ್ದೀನಿ. ಆಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ ರುಬ್ಬೋದಕ್ಕೆ. ಮತ್ತು ಟೊಮೊಟೊ ಒಂದು, ಮತ್ತು ಸ್ವಲ್ಪ ಕರಿಬೇವು ಹಾಕೋತಿದ್ದೀನಿ. ಸಾರು ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಆಮೇಲೆ ಹುರ್ಗಡ್ಲೆ, ಸ್ವಲ್ಪ ಗಸಗಸೆ, ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಮತ್ತು ಮೆಣಸು, ಇದಿಷ್ಟು ಹಾಕಿ ರುಬ್ಕೊಳ್ತೀನಿ. ಈಗೆಲ್ಲ ರೆಡಿಯಾಗಿದೆ ರುಬ್ಬಕ್ಕೆ. ಈಗ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಈಗ ನಾನು ವಿಸಿಲ್ ಕೂಗಿದೆ, 4 ಟೈಮ್ ಕೂಗಿಸಿದ್ದೀನಿ. ಈಗ ನಾನು ಮುಚ್ಚಳ ಓಪನ್ ಮಾಡ್ತೀನಿ. ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಎಲ್ಲ ಚೆನ್ನಾಗಿದೆ. ಈಗ ನಾನು ಎಲ್ಲ ಥರ.